ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachari ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1 ಶ್ರೀರಾಮಾಯಣ ಪಾತ್ರ ಪ್ರಪಂಚ 7ನೆಯ ಅಧ್ಯಾಯ ಲಕ್ಷ್ಮಣನ ಪಾತ್ರದ ಪರಿಚಯದ ಮುಂದುವರೆದ 4ನೆಯ ಭಾಗ. ಶ್ರೀರಾಮನಿಗೆ ಪಟ್ಟಾಭಿಷೇಕವೆಂದೊಡನೆ ನೀನು ಅದನ್ನು ನನ್ನೊಡನೆ ಅನುಭವಿಸು ಎಂದು ಲಕ್ಷ್ಮಣನಿಗೆ ಪ್ರಭು ಹೇಳಿದನಾದರೆ ಅರಣ್ಯವಾಸವೆಂದೊಡನೆ ಅದೇ ತರ್ಕ ಅನುಸರಿಸಿ ಬರುವುದಿಲ್ಲವೇ? ನೀನು ನನ್ನೊಡನೆ ಕಾಡಿಗೆ ಹೊರಡು ಎಂದು ರಾಮ ಬಾಯಿ ಬಿಟ್ಟು ಹೇಳುವುದವಶ್ಯವೇ? ಈ ಪ್ರಸಂಗದ ಮರ್ಮವನ್ನು ನೋಡಿ. ತಾನು ಕಾಡಿಗೆ ಬರುವುದಾಗಿ ಹಠ ಹಿಡಿದ ಸೀತಾದೇವಿಯನ್ನು ವಿಧಿಯಿಲ್ಲದೆ ಕರೆದೊಯ್ಯಲು ಒಪ್ಪಿ ಅಂತಃಪುರದಿಂದ ರಾಮನು ಹೊರಟೊಡನೆಯೇ ಲಕ್ಷ್ಮಣ ಬಾಗಿಲಲ್ಲೇ ಕಾದಿದ್ದವನು ರಾಮನ ಪಾದಗಳನ್ನು ಭದ್ರವಾಗಿ ಹಿಡಿದಪ್ಪಿ ತಾಯಿಯಂತಿದ್ದ ಸೀತೆಯ ಮನವೊಲಿಸಿ ರಾಮನನ್ನೂ ಒಡಂಬಡಿಸಲು ಯತ್ನಿಸುವವನಂತೆ ತನ್ನ ಪ್ರಾರ್ಥನೆಯನ್ನು ಸಲ್ಲಿಸುವ ಈ ಹೃದಯಸ್ಪರ್ಶಿ ಬಗೆಯನ್ನು ನೋಡಿ. ಸಭ್ರಾತೃಶ್ಚರಣೌ ಗಾಢಾಂ ನಿಪೀಡ್ಯ ರಘುನಂದನಃ ಸೀತಾಮುವಾ ಚಾತಿ ಯಶಃ ರಾಘವಂ ಚ ಮಹಾವ್ರತಂ. ಅಯೋಧ್ಯಾಕಾಂಡದ 31ನೇ ಸರ್ಗ 2ನೇ ಶ್ಲೋಕವಿದು. ಅರಣ್ಯ ಯಾತ್ರೆಯ ದೃಢ ಸಂಕಲ್ಪ ಮಾಡಿದ್ದರಿಂದ ರಾಮ ಮಹಾವ್ರತನಾದ. ಅದನ್ನು ತಿರುಗಿಸಲಂತೂ ಲಕ್ಷ್ಮಣನ ಕೈಲಿ ಆಗದೇ ಹೋಯಿತು. ಈಗ ತನ್ನನ್ನೂ ಕರೆದುಕೊಂಡು ಹೋಗಬೇಕೆಂಬ ಪ್ರಾರ್ಥನೆಯಾದರೂ ಸಫಲವಾಗಬೇಕೆಂಬ ಲಕ್ಷ್ಮಣ ರಾಮನಲ್ಲಿ ಮಾಡುವ ಈ ಶರಣಾಗತಿ ಶಾಸ್ತ್ರೋಕ್ತ ಕ್ರಮದಲ್ಲೇ ನಡೆದಿರುವುದು ಆಕಸ್ಮಿಕವಲ್ಲ. ಲಕ್ಷ್ಮಣನ ದೃಷ್ಟಿಯಲ್ಲಿ ರಾಮನೇ ನಿರುಪಾಧಿಕ ತಂದೆ. ರಕ್ತ ಸಂಬಂಧದ ಆಕಸ್ಮಿಕತೆಯ ನೆಪವಿಲ್ಲದ ಪಿತೃತ್ವ ಅದು. ತಂದೆಯಲ್ಲಿ ಮಗ ಏನನ್ನಾದರೂ ಪ್ರಾರ್ಥಿಸಿದರೆ ಅದು ನಡೆಯುವಂತೆ ಶಿಫಾರಸು ಮಾಡುವುದು ತಾಯಿಯ ಕರ್ತವ್ಯ. ಅದಕ್ಕಾಗಿ ಅಮ್ಮ ನೀನೂ ಒಂದು ಮಾತು ಹೇಳು ಎಂಬ ಭಾವದಲ್ಲಿ ಸೀತಾದೇವಿಗೂ ಉದ್ದೇಶಿಸಿಯೇ ರಾಮನ ಕಿವಿಯಲ್ಲೂ ಬೀಳುವಂತೆ ಆಡಿದ ಮಾತುಗಳಿವು. ಯಾವುವು ಎಂದರೆ, ನ ದೇವಲೋಕಾಕ್ರಮಣಂ ನಾಮರತ್ವಂ ಅಹಂ ವೃಣೆ ಐಶ್ವರ್ಯಂ ವಾಪಿ ಲೋಕಾನಾಂ ಕಾಮಯೇ ನತ್ವ ಯಾವಿನ. 5ನೇ ಶ್ಲೋಕ. ದೇವಲೋಕದ ಆಕ್ರಮಣವಾಗಲಿ, ದೇವತ್ವವಾಗಲಿ, ಐಶ್ವರ್ಯವಾಗಲಿ ಪ್ರಭು ನೀನಿಲ್ಲದ ನಿನಗಲ್ಲದ ಈ ಯಾವೂ ನನಗೆ ಬೇಡ. ಈ ಮಾತುಗಳ ಭಾವವೇನು? ನಿನಗಾದ ಸುಖವೇ ನನ್ನದಾಗಲಿ, ನಿನಗಾದ ದುಃಖವೇ ನನಗೆ ಪ್ರಸಾದವಾಗಲಿ ಎಂಬುದೇ. ಅದೇ ಶೇಷ ಭಾವವೆಂದು ಆಗಲೇ ಹೇಳಿದೆ.
ಇದಕ್ಕೆ ರಾಮನೊಡಂಬಡದಾಗ ಲಕ್ಷ್ಮಣ ರಾಮನನ್ನೇ ಆಕ್ಷೇಪಿಸುವ ಈ ಸ್ವಾತಂತ್ರ್ಯ ರೀತಿಯನ್ನು ನೋಡಿ. ಅನುಜ್ಞಾತಶ್ಚ ಭವತಾ ಪೂರ್ವಮೇವ ಯದಸ್ಮೃಹಂ ಕಿಮದಾನಿಂ ಪುನರಿದಂ ಕ್ರಿಯತೆ ಮೇ ನಿವಾರಣಂ. ಅಣ್ಣ, ಈಗಾಗಲೇ ನನಗೆ ನೀನೇ ಮೊದಲು ಅಪ್ಪಣೆ ಕೊಟ್ಟು ಈಗ ನನ್ನನ್ನು ತಡೆಯುತ್ತಿರುವುದೇಕೆ? ರಾಮಾಯಣ ರಸಿಕರಿಗೆ ಇಂಥಲ್ಲೆಲ್ಲ ಔತಣಗಳೇ ಕಾದಿರುವುದು ಲೋಕದ ಭಾಗ್ಯ, ವಾಲ್ಮೀಕಿಯ ತಪಸ್ಸಿನ ಪುಣ್ಯ ಅದು ಎನ್ನುವಂತಿದೆ ಇಲ್ಲಿನ ರಸ. ಲಕ್ಷ್ಮಣ ತಾನೂ ಕಾಡಿಗೆ ಬರುವುದಾಗಿ ಈ ಮೊದಲು ಕೇಳಿರಲೂ ಇಲ್ಲ, ಹಾಗೆ ಕರೆದುಕೊಂಡು ಹೋಗುವುದಾಗಿ ರಾಮ ಹೇಳಿರಲೂ ಇಲ್ಲವೆಂದ ಮೇಲೆ ಲಕ್ಷ್ಮಣನ ಈ ಮಾತಿಗೇನರ್ಥ ಎನ್ನುವುದಾದರೆ, ಹಿರಿಯರು ಈ ಮರ್ಮಗಳನ್ನು ತೋರಿಸುತ್ತಾರೆ. ನಿನಗೆ ಪಟ್ಟಾಭಿಷೇಕ ಎಂದೊಡನೆ ನನ್ನೊಡನೆ ಅನುಭವಿಸು ಎಂದ ಮೇಲೆ ಅದೇ ತಂದೆಯ ಆಜ್ಞೆ ಈಗ ಬದಲಾಗಿ ಕಾಡಿಗೆ ಹೋಗು ಎಂದಾಗ ನೀನೇ ಹಿಂದೆ ಆಡಿದ್ದ ನನ್ನೊಡನೆ ಅನುಭವಿಸು ಭುಂಕ್ಷ್ವ ಮಯಾ ಸಹ ಎಂಬುದು ಈಗಲೂ ಅನ್ವಯವಾಗದೆ ಎಂಬುದು ಲಕ್ಷ್ಮಣನ ಪಟ್ಟು. ತಾಯಿ ಕೌಸಲ್ಯೆಯನ್ನು ಸಮಾಧಾನಪಡಿಸುವಾಗಲೂ ರಾಮ ಹೇಳಿದ್ದೇನು? ತ್ವಯಾ ಮಯಾಚ ವೈದೇಹ್ಯ ಲಕ್ಷ್ಮಣೇನ ಸುಮಿತ್ರಯ ಪಿತುರ್ನಿ ಯೋಗೇ ಸ್ಥಾತವ್ಯಂ ಏಷ ಧರ್ಮಃ ಸನಾತನ. ಅಯೋಧ್ಯಾಕಾಂಡದ 21ನೇ ಸರ್ಗ 49ನೇ ಶ್ಲೋಕ. ಅಮ್ಮ, ನೀನು, ನಾನು, ಸೀತೆಯು, ಲಕ್ಷ್ಮಣನೂ ಸುಮಿತ್ರಾದೇವಿಯೂ ಧರ್ಮ ದೊರೆಯಾದ ತಂದೆ ಹೇಳಿದಂತೆ ಕೇಳಬೇಕಾದುದು ಸನಾತನ ಧರ್ಮ ಎಂದಾಗ ರಾಮನ ಧರ್ಮ ಲಕ್ಷ್ಮಣನಿಗೂ ಉಂಟೆಂದು ಇಲ್ಲಿ ಬಾಯಿ ಬಿಟ್ಟೇ ಹೇಳಿದಂತಾಗಲಿಲ್ಲವೇ? ಇಲ್ಲಿ ಕೌಸಲ್ಯೆ ಸುಮಿತ್ರೆಯರನ್ನೂ ಸೇರಿಸಿರುವುದರಿಂದ ಅವರಿಗೂ ಅನ್ವಯವಾಗಬಾರದೇಕೆ ಎನ್ನುವುದಾದರೆ ಅವರಿಗೆ ಅದು ಧರ್ಮವಲ್ಲವೆಂದು ರಾಮನಾಗಲೇ ನಿರೂಪಿಸಿ ಆಗಿದೆ. ದಶರಥನಿನ್ನೂ ಬದುಕಿದ್ದಾನೆ. ಅವನಿರುವಾಗ ತಾಯಂದಿರು ರಾಮನನ್ನು ಹಿಂಬಾಲಿಸಬಾರದೆಂಬುದೇ ಧರ್ಮ. ರಾಮನೆಲ್ಲಿದ್ದರೆ ಅಲ್ಲಿರಬೇಕೆಂಬುದೇ ಸೀತಾಧರ್ಮ. ಶೇಷನಾದ ತನಗೂ ಅದು ಧರ್ಮ ಎಂದು ಭಾವ. ಚ ಸೀತಾ ನ ತ್ವಯಾ ಹೀನ ನ ಚಾಹಮಪಿ ರಾಘವ ಮುಹೂರ್ತಮಪಿ ಜೀವಾವಹ ಜಲಾನ್ಮತ್ಸ್ಯ ವಿವೋದ್ಧತೌ. ಇದೇ ಕಾಂಡದ 53:31ನೇ ಶ್ಲೋಕ. ಮುಂದಿನ ಲಕ್ಷ್ಮಣ ಸೂಕ್ತಿಯು ಇದನ್ನು ಬಾಯಿಬಿಟ್ಟೇ ಹೇಳುತ್ತದೆ. ನೀರಿಲ್ಲದೆ ಮೀನುಗಳು ಬಾಳಲಾರದಂತೆ ರಾಮನಿಲ್ಲದೆಡೆ ಸೀತೆಗೂ ಲಕ್ಷ್ಮಣನಿಗೂ ಆ ಸತಿತ್ವಕ್ಕೂ ಅವಕಾಶವಿಲ್ಲವೆಂದರ್ಥ. ಕೊನೆಯದಾಗಿ ತಾಯಿಯನ್ನೊಡಂಬಡಿಸಿ ಅರಣ್ಯಕ್ಕೆ ಹೊರಟು ನಿಂತ ರಾಮ ಅವಳಿಗೆ ಆಶೀರ್ವಾದ ಮಾಡು ಎಂದು ಕೇಳಿಕೊಂಡಾಗ ನಮಗೆ ಎಂಬರ್ಥದ ನ ಎಂಬ ಸಂಸ್ಕೃತ ಶಬ್ದವು ಎಂದಿನ ರೂಢಿಯಂತೆ ರಾಮನ ಬಾಯಿ ತಪ್ಪಿ ಬಂದುದೂ ಒಂದು ಕಾರಣ.
ಕುರುಷ್ವ ನಃ ಸ್ವಸ್ಥಯ್ಯನಾನಿ ದೇವಿ. 21ನೇ ಸರ್ಗ 62ನೇ ಶ್ಲೋಕ. ಮೂರು ಜನರಾದರೂ ಇದ್ದ ಹೊರತು ಈ ಶಬ್ದ ಪ್ರಯೋಗಕ್ಕೆ ಸಂಸ್ಕೃತ ವ್ಯಾಕರಣ ಅವಕಾಶ ಕೊಡುವುದಿಲ್ಲ. ವ್ಯಾಕರಣವು ಧರ್ಮಶಾಸ್ತ್ರವಲ್ಲವಾದರೂ ಅದು ವೇದಾಂಗವೇ ಆಗಿ ವೇದಜ್ಞನ ಅನುಲ್ಲಂಘನೀಯ ಪ್ರಮಾಣವೇ ಆಗುತ್ತದೆ. ಆಗಿನ್ನೂ ಸೀತೆಗೆ ರಾಮ ಅರಣ್ಯಯಾತ್ರೆಗೆ ಅಪ್ಪಣೆ ಕೊಟ್ಟಿರಲಿಲ್ಲವೆಂದಾದರೂ ಅದು ಮನದಲ್ಲಿ ಸುಪ್ತವಾಗಿರದೆ ಈ ಶಬ್ದ ಬಾಯಿ ತಪ್ಪಿ ಬರುವುದೆಂದರೇನು? ಅಳೆದಳೆದು ಮಾತನ್ನಾಡುವ ಅವನಿಗೆ ಬಾಯಿ ತಪ್ಪುವುದೆಂದರೆ ಯಾರಾದರೂ ನಂಬುವ ವಿಷಯವೇ? ಆದುದರಿಂದ ಆಗಲೇ ತನಗೂ ಅರಣ್ಯ ಯಾತ್ರೆಗೆ ಅಪ್ಪಣೆ ಕೊಟ್ಟಾಗಿದೆ ಎಂದು ಲಕ್ಷ್ಮಣನ ವಾದ. ಇದು ಬರಿಯ ತಮ್ಮನೊಬ್ಬ ಬರಿಯ ಅಣ್ಣನೊಬ್ಬನೊಡನೆ ಆಡಿದ ಕೇವಲ ಲೌಕಿಕ ಮಾನವೀಯ ಮಾತ್ರದ ಮಾತುಗಳಾಗಿ ತೋರುವವೇ? ಆ ಅಣ್ಣನು ದೇವರಾಗಿಯೇ ಕಾಣದವನಿಗೆ ಈ ಮಾತೆಲ್ಲ ಸಂಭವವೇ? ವೇದಾಂತ ಮರ್ಮಗಳು ಇನ್ನಿಲ್ಲದಿದ್ದರೆ ಇಲ್ಲಿನ ಪ್ರೀತ್ಯತಿಶಯಕ್ಕೆ, ಮಾತುಗಳ ಆಳಕ್ಕೆ, ದಿಕ್ಕಿಗೆ ಅರ್ಥೈಸುವುದು ಹೇಗೆ? ಈ ಮುಂದಿನ ಲಕ್ಷ್ಮಣ ವಾಕ್ಯಗಳಿಗೋ ಕುರುಷ್ವ ಮಾಮನುಚರಂ ವೈಧರ್ಮ್ಯಂ ನೇಹ ವಿದ್ಯತೆ ಕೃತಾರ್ಥೋಹಂ ಭವಿಷ್ಯಾಮಿ ತವ ಚಾರ್ಥ ಪ್ರಕಲ್ತತೆ. 24ನೇ ಶ್ಲೋಕ. ನನ್ನನ್ನು ನಿನ್ನ ಅನುಚರನನ್ನಾಗಿ ಮಾಡಿಕೋ, ನನ್ನದಲ್ಲದ ಅಥವಾ ನಿನ್ನದಲ್ಲದ ಬೇರೆ ಧರ್ಮ ಬೇಡ, ನಾನು ಕೃತಾರ್ಥನಾಗುತ್ತೇನೆ, ನಿನ್ನ ಅರ್ಥವು ಉಂಟಾದಂತೆ ಆಗುತ್ತದೆ. ಈ ಶ್ಲೋಕಕ್ಕೆ ಮೇಲ್ತೋರಿಕೆಯ ಈ ಅರ್ಥದಲ್ಲಿ ದೈವಿ ಅರ್ಥವಿಲ್ಲದಿದ್ದರೆ ಪಾಮರ ಓದುಗನಿಗೆ ಏನು ಇಲ್ಲಿ ತಿಳಿದಂತಾಯಿತು? ಲಕ್ಷ್ಮಣನು ರಾಮನ ಹಿಂದೆಯೇ ಹೋಗಲು ರಾಮ ಸಮ್ಮತಿಸಿದರೆ ಇವನಿಗೂ ಅವನಿಗೂ ಸಿದ್ಧಿಸುವ ಅರ್ಥ ಅವಾವವು? ಹಾಗೆ ಸಮ್ಮತಿಸದಿದ್ದರೆ ಇಬ್ಬರಿಗೂ ಬರುವ ವಿಧರ್ಮ ಯಾವುದು? ಅದು ಬರದೇ ಇರಲು ರಾಮ ಲಕ್ಷ್ಮಣರನ್ನು ತನ್ನೊಡನೆಯೇ ಅರಣ್ಯಕ್ಕೆ ಕರೆದೊಯ್ಯಲೇಬೇಕೆಂಬ ನಿರ್ಬಂಧ ಯಾವುದು? ಈ ನಿರ್ಬಂಧವಿಲ್ಲದಿದ್ದರೆ ಲಕ್ಷ್ಮಣ ಹೀಗೇಕೆ ಮಾತನಾಡಿದ? ಹೀಗೆ ಮಾತಾಡಿದ್ದು ಅರ್ಥಹೀನವಾದರೆ, ರಾಮನಿಗೆ ತಿಳಿಯಲಿಲ್ಲವಾದರೆ ತೇನ ವಾಕ್ಯೇನ ಸುಪ್ರೀತಃ, ಇದನ್ನು ಕೇಳಿ ರಾಮ ತುಂಬು ಸಂತಸಗೊಂಡ ಎಂದು ಮುನಿ ಮುಂದೆ ಹೇಳುವನೇಕೆ? ರಾಮಾಯಣದಲ್ಲಿ ನಿಶ್ಚಿತವಾಗಿಯೂ ದೈವಿ ಮರ್ಮಗಳು ಇವೆ ಎಂಬುದಕ್ಕೆ ಈ ಬಗೆಯ ಸಹಸ್ರಾರು ಶ್ಲೋಕಗಳು ಪ್ರಮಾಣ.
ಮರ್ಮ ಸಹಿತ ಅರ್ಥ ನೋಡಿ. ಅಣ್ಣ, ನೀನು ನನ್ನನ್ನು ಕರೆದುಕೊಂಡೇ ಹೋಗಿ ತೀರಬೇಕು. ಏಕೆಂದರೆ ಹಾಗಾಗದಿದ್ದರೆ ನೀನಿದ್ದಲ್ಲಿ ನಾನೆಂಬ ನಿನ್ನ ಸುಖ ದುಃಖಗಳೇ ನನ್ನವೆಂಬ ನನ್ನ ಸ್ವರೂಪ ಹಾನಿಯಾಗಿ ಬೇರೊಂದು ಒಗ್ಗದ ಧರ್ಮ ಅನಿಷ್ಟ ರೂಪದಲ್ಲಿ ನನಗೆ ಪ್ರಾಪ್ತಿಯಾಗುತ್ತದೆ. ನಿನಗೆ ಶೇಷಿ ಎಂಬ ಧರ್ಮವೂ ನಾಶವಾಗಿ ನಿನಗೂ ಸ್ವರೂಪನಾಶ ತಪ್ಪದು. ನನ್ನನ್ನು ಬಿಟ್ಟು ನೀನಿರಬಲ್ಲೆ ಎಂಬ ವಿಧರ್ಮ ನಿನಗೆ ಸಲ್ಲದು. ನೀನು ನನ್ನನ್ನು ಕರೆದುಕೊಂಡು ಹೋಗಲೊಪ್ಪಿದರೆ ನಾನು ಕೃತಾರ್ಥನಾಗುತ್ತೇನೆ, ಸ್ವರೂಪ ಸಿದ್ಧಿಸುತ್ತದೆ, ನಿನಗೂ ನಿನ್ನ ಸ್ವರೂಪ ಉಳಿಯುತ್ತದೆ. ಹೀಗೆ ನಾನು ನಿನಗೆ ಅನುಚರವಾಗಿ ಬರುವ ವಿಷಯದಲ್ಲಿ ಇಬ್ಬರಿಗೂ ಇಷ್ಟ ಅನಿಷ್ಟ ನಿವೃತ್ತಿಗಳಿರುವುದರಿಂದ ಇಬ್ಬರಿಗೂ ಅದು ಬಂಧಕ. ಅಗ್ರತಸ್ತೆ ಗಮಿಷ್ಯಾಮಿ ಪಂಥಾನಮದರ್ಶಯನ್. 25ನೇ ಶ್ಲೋಕ. ನಿನ್ನ ಅರಣ್ಯದ ಹಾದಿಯಲ್ಲಿಯೇ ನಾನಿಲ್ಲವೇ? ಮೊದಲು ನಡೆಯುತ್ತಾ ಹೋಗಬೇಕಾದುದು ನಿನ್ನ ಹಾದಿಯ ಮುಳ್ಳು ಕಲ್ಲುಗಳನ್ನು ಸರಿ ಮಾಡುತ್ತಾ ನಿನಗೆ ದಾರಿ ತೋರಿ ಸೇವೆ ಮಾಡಬೇಕಾದುದು ನನ್ನ ಧರ್ಮ. ಅಥವಾ ನೀನು ಅರಣ್ಯ ಯಾತ್ರೆ ಮಾಡುವಾಗ ನಾನೂ ನಿನಗಿಂತ ಮುಂದೆ ಮುಂದೆ ಹೋಗುತ್ತಾ ರಾಮ ಬರುವ ದಾರಿ ಇದು, ರಾಮನಿಗೆ ಸೇವೆ ಮಾಡುವ ಬಗೆ ಇದು, ಪರತಂತ್ರರಾದ ಜೀವಿಗಳಿಗೆ ಸ್ವರೂಪೋಚಿತವಾದ ಶೇಷಧರ್ಮದ ರೀತಿ ಇದು ಎಂಬುದನ್ನು ತೋರಿಸುತ್ತಾ ಹೋಗಬೇಕಾಗಿದೆ. ಪಂಥಾಹ ಎಂದರೆ ದಾರಿ. ಇಹದ ದಾರಿಯೂ ಪರದ ದಾರಿಯೂ ಮೇಲ್ನೋಟದ ಕಾಡಿನ ದಾರಿಯೂ ಮೋಕ್ಷದ ದಾರಿಯೂ ಗುಹ, ಶಬರಿ, ಜಟಾಯು, ಹನುಮಾನ್, ಸುಗ್ರೀವಾದಿಗಳ ಕೈಂಕರ್ಯದ ದಾರಿಯೂ ಇದಾಗಿದೆ ಎಂಬುದೇ ಶ್ಲೋಕದ ಮರ್ಮ. ಮರ್ಮ ಸಹಿತ ಆಡಿದ ಈ ಮಾತುಗಳ ಮರ್ಮ ತಿಳಿದೇ ಶ್ರೀರಾಮ ಲಕ್ಷ್ಮಣನಿಗೆ ತನ್ನೊಡನೆ ಬರುವ ಅನುಮತಿ ನೀಡುತ್ತಾನೆ. ಈ ಮರ್ಮವನ್ನೇ ಮುಂದುವರೆಸಿ ಮತ್ತೆ ಲಕ್ಷ್ಮಣನಾಡುವ ಈ ಪವಿತ್ರ ವಾಕ್ಯವನ್ನೂ ಗಮನಿಸಿ. ಅಹಂ ಸರ್ವ ಕರಿಷ್ಯಾಮಿ ಜಾಗೃತಃ ಸ್ವಪತೆ ಶ್ವತೆ. 27ನೇ ಶ್ಲೋಕ. ನಾನು ನಿನಗೆ ಎಚ್ಚರ ನಿದ್ರೆಗಳೆಂಬ ವ್ಯತ್ಯಾಸವಿಲ್ಲದಂತೆ ಸದಾ ಸರ್ವ ಅವಸ್ಥೆಗಳಲ್ಲೂ ಸೇವೆ ಮಾಡಬೇಕಾದುದೇ ನನ್ನ ಧರ್ಮ. ಈ ಮಾತಿಗೆ ಬೇರೆ ಅರ್ಥವೇ ಆಗದು. ಇದನ್ನು ಅನುಮೋದಿಸುವಂತೆ ವನಯಾತ್ರೆಗೆ ನಿಶ್ಚಿತನಾದ ಲಕ್ಷ್ಮಣನಿಗೆ ಅವನ ಹಡೆದ ತಾಯಿ ಸುಮಿತ್ರೆ ಹರಸಿ ಆಡುವ ಈ ವಿಚಿತ್ರ ಮಾತುಗಳನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.